ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಇದು BB News Kannada. ನಾನು ಅಕ್ಷತಾ ಕುಲಕರ್ಣಿ. ಹಾಸನದ ವಿದ್ಯಾನಗರದಲ್ಲಿ ಸ್ಯಾಂಡಲ್ವುಡ್ ನಟ ಯಶ್ ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಮತ್ತು ಜಿಪಿಎ ಹೋಲ್ಡರ್ ದೇವರಾಜ್ ನಡುವಿನ ಭೂ ವಿವಾದ ಈಗ ಮತ್ತಷ್ಟು ಕಾವೇರಿದೆ. ಹಲವು ವರ್ಷಗಳಿಂದ ನಡೀತಾ ಇರುವ ಈ ಸೈಟ್ ಸಂಘರ್ಷವು ಈಗ ಬೀದಿ ಜಗಳಕ್ಕೆ ತಿರುಗಿದ್ದು, ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಜೋರಾಗಿ ಕೇಳಿ ಬರ್ತಾ ಇವೆ. ಪುಷ್ಪಾ ಅವರು ವಿವಾದಿತ ಜಾಗದಲ್ಲಿ ಮತ್ತೆ ಕಾಂಪೌಂಡ್ ನಿರ್ಮಿಸಲು ಮುಂದಾದಾಗ ಈ ಗಲಾಟೆ ಸಂಭವಿಸಿದೆ. ಘಟನೆಯ ವಿವರ ಮತ್ತು ಆರೋಪಗಳು. ಈ ಹಿಂದೆ ಪುಷ್ಪಾ ಅರುಣ್ ಕುಮಾರ್ ಅವರು ಹಾಕಿದ್ದ ಕಾಂಪೌಂಡ್ ಅನ್ನ ದೇವರಾಜ್ ಅವರು ಕೋರ್ಟ್ ಆದೇಶವಿದೆ ಎಂದು ಹೇಳಿ ತೆರವುಗೊಳಿಸಿದ್ರು. ಅದರ ಜಾಗದಲ್ಲಿ ತಂತಿ ಬೇಲಿ ಹಾಕಿ ಬೋರ್ಡ್ ಕೂಡ ಅಳವಡಿಸಿದ್ರು. ಆದ್ರೆ ಇಂದು ಪುಷ್ಪಾ ಅವರು ಆ ತಂತಿ ಬೇಲಿಯನ್ನ ಕಿತ್ತೆಸೆದು ಮತ್ತೆ ಕಾಂಪೌಂಡ್ ಕಟ್ಟಲು ಸಿದ್ಧತೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದ ದೇವರಾಜ್ ಅವರನ್ನ ಪುಷ್ಪಾ ಅವರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆರು ವರ್ಷದಿಂದ ಎಲ್ಲಿ ಹೋಗಿದ್ರಿ? ಕೋರ್ಟ್ ಆದೇಶವಿದ್ರೆ ತೋರಿಸಿ, ಕಳ್ಳತನದಿಂದ ಇಲ್ಲಿಗೆ ಬರಬೇಡಿ ಎಂದು ಪುಷ್ಪಾ ಅವರು ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಅನುಪಸ್ಥಿತಿಯಲ್ಲಿ ಕಾಂಪೌಂಡ್ ಒಡೆದಿದ್ದಲ್ಲದೆ ಅಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾ, ಎಲೆಕ್ಟ್ರಿಕ್ ಸಾಮಾನುಗಳು ಮತ್ತು ಬೀಗಗಳನ್ನ ಕಳವು ಮಾಡಲಾಗಿದೆ ಎಂದು ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಪ್ರತಿರೋಧ ಮತ್ತು ಮುಂದಿನ ನಡೆ. ವಿವಾದಿತ ಜಾಗದ ಮೇಲೆ ತಮಗೆ ಹಕ್ಕಿದೆ ಎಂದು ಪುಷ್ಪಾ ವಾದಿಸ್ತಿದ್ರೆ, ಇತ್ತ ದೇವರಾಜ್ ಅವರು ಕಾನೂನುಬದ್ಧವಾಗಿ ಇದು ತಮಗೆ ಸೇರ್ಬೇಕೆಂದು ಹೇಳ್ತಾ ಇದ್ದಾರೆ. ಈ ಏರಿಯಾದಲ್ಲಿ ಇದೊಂದು ದೊಡ್ಡ ದಂಧೆಯಾಗಿದೆ. ಯಾರೂ ಇಲ್ಲದ ವೇಳೆ ಬಂದು ರೌಡಿಸಂ ಮಾಡೋದು ಸರಿಯಲ್ಲ. ನಾನು ಮಾಹಿತಿ ಸಂಗ್ರಹಿಸಿದ್ದು ಅದನ್ನ ಸರ್ಕಾರಕ್ಕೆ ನೀಡ್ತೇನೆ ಎಂದು ಪುಷ್ಪಾ ಹೇಳಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ವಿದ್ಯಾನಗರದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಪೊಲೀಸರು ಈ ಬಗ್ಗೆ ಹೆಚ್ಚಿನ ನಿಗಾ ವಹಿಸುವ ಸಾಧ್ಯತೆ ಇದೆ. ಇದಾಗಿತ್ತು ಈ ಹೊತ್ತಿನ ಕರೆಂಟ್ ಕಂಟೆಂಟ್. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.